ಗೆದ್ದಿತ್ತು ನಾವು. ಈ ಸಲ ಕಪ್ ನಮ್ದೇ.
ಬ್ಯಾಟಿಂಗ್ ಕೊಲ್ಯಾಪ್ಸ್ ಇತ್ತು ಅಷ್ಟೇ, ಏನಾಗಿಲ್ಲ.
ಅಷ್ಟೇ.
ಹೇಗಿತ್ತು ಹೇಗಿತ್ತು ಮ್ಯಾಚ್?
ಹಾ, ಸ್ವಲ್ಪ.
ಯಾರ ಮೇಲೆ ಹೋಪ್ ಇಟ್ಟಿದ್ರೆ ಜಾಸ್ತಿ ಸ್ಕೋರ್ ಹೊಡಿತಾರೆ ಇವತ್ತು ಅಂತ?
ಕೊಹ್ಲಿ. ಪಡಿಕಲ್ಲು ಕೊಹ್ಲಿಗೆ ಆಗ್ಲಿ ಬೇಗನೆ ವಿಕೆಟ್ ಬಿತ್ತು ಅವ್ರದ್ದು, ಅದಕ್ಕೆ ಸ್ವಲ್ಪ ಬೇಜಾರು.
ಸರ್, ಫಸ್ಟು ನಮ್ಮ RCBಲಿ ಆ ಸ್ಕೌಟಿಂಗ್ ಹೆಡ್ ಮಲನ್ ರಂಗರಾಜನ್ ಅಂತ ಇದ್ದಾನೆ ಸರ್, ಅವನನ್ನು ತೆಗಿಬೇಕು ಸರ್. ಅವನು he doesn't know how to pick the talents.
ಕಾರಣ ಏನ್ ಸರ್, ಏನಾಗಿದೆ, ಏನಾಯ್ತು
See, bowlers ಅಲ್ಲಿ ಯಾರು ಲಾಸ್ಟ್ ಇಯರ್ ಎಲ್ಲ ಯಾರು ಚೆನ್ನಾಗಿ ಹೊಡ್ಸ್ಕೊತಾ ಇದ್ರೋ ಅವ್ರನ್ನೆಲ್ಲ ಹೋಗಿ ಪಿಕ್ ಮಾಡ್ತೀವಿ. ನಮ್ಮ ಕನ್ನಡದ ಹುಡುಗರಿಗೆ ತಗೊಳ್ಳೋದೇ ಇಲ್ಲ. ಸೊ ಅವನನ್ನು ಫಸ್ಟ್ ತೆಗಿಬೇಕು ನಾವು, ಆ ಮಲನ್ ರಂಗರಾಜನ್. 5 ವರ್ಷದಿಂದ he's picked up all worst. ಇದು ಪಾಪ ನಾವು ಟೀಮ್ ಪ್ಲೇಯರ್ಸಿಗೆ ಬೈಯೋಕ್ಕಾಗಲ್ಲ, ಬಟ್ ಆ ಸ್ಕೌಟಿಂಗ್ ಹೆಡ್ನ ಬೈಬೇಕು. ಅಲ್ಲಿ ತನಕ ನಾವು ಕಪ್ ಗೆಲ್ಲಲ್ಲ ಸರ್.
ಸರ್?
ನಮಸ್ಕಾರ ಸರ್, ನಾವು ಜಾಕು, ಬೆಂಗಳೂರಿಂದ, ಇಲ್ಲೇ ಲೋಕಲ್ಲು, ಇಲ್ಲೇ ಬಾಣಸವಾಡಿಯಲ್ಲಿರೋದು.
ತಮ್ಮ ಹೆಸರು ಸರ್, ಎಲ್ಲಿಂದ ಬಂದಿರೋದು, ಯಾವೂರು? ಹಾಂ, ಬಾಣಸವಾಡಿಲಿರೋದಾ
ಹೌದು,
ಸರ್? ಈಗ ಇವತ್ತು ಮ್ಯಾಚ್ ಏನಾಗಿತ್ತು, ಏನು ಮಾಡಬೇಕಾಗಿತ್ತು? ಆದರೂ ನಿಮ್ಗೊಂದು ನೋಡಿದ್ರೆ 2, 4, 6, 8, 10, 11.
ಇವತ್ತು ಏನಾಯ್ತು ಅಂತ ಗೊತ್ತಿಲ್ಲ. ಉಗಾದಿಗೆ ಉಡುಗೊರೆ ಕೊಡ್ತಾರೆ ಅಂತ ನೋಡಿದ್ವಿ, ಬಟ್ ಎಲ್ಲಿ ಇದು ಮಾತ್ರ ಕೊಟ್ಟವ್ರೆ, ಬೇವು ಮಾತ್ರ ಕೊಟ್ಟವ್ರೆ, ಬೆಲ್ಲ ಕೊಡಲಿಲ್ಲ. ಅದಕ್ಕೆ ತುಂಬ ಬೇಜಾರಾಗ್ತಾ ಇದೆ. ಮ್ಯಾಚ್ ಅನ್ಸಿದ್ರೆ ಗೆಲ್ಬೇಕು, ಸೋಲ್ಬೇಕು. ಗೆಲ್ತಾನೆ ಇದ್ರೆ ಹೊಟ್ಟೆ ಉರಿ ಜನ ಜಾಸ್ತಿ ಆಗ್ಬಿಡ್ತಾರಲ್ಲ. ಒಂದ್ಕಿತ ಸೋತ್ರೆ ಅವ್ರಿಗೂ ಖುಷಿ ಆಗುತ್ತೆ. ನೆಕ್ಸ್ಟ್ ಬ್ಯಾಕ್ ಟು ಬ್ಯಾಕ್ ಹೊಡಿಬೋದು. ಇದೊಂದು ಮ್ಯಾಚ್ ಸೋತಿದೀವಿ ಅಂತ ಬೇಜಾರಾಗ್ಬೇಡ್ದು. ನೆಕ್ಸ್ಟ್ ಇದೆ ಅಲ್ಲ, ಇನ್ನು ಮ್ಯಾಚ್ ಮುಗ್ದಿಲ್ಲಲ್ಲ, IPL ಮುಗ್ದಿಲ್ಲ ಸೀಸನ್ನು, ಇವಾಗಲೇ ಬಿಗಿನಿಂಗು. ಒಂದು ಸೀನ್ ಕೊಟ್ರೆ ತಾನೆ ಅವ್ರಿಗೂ ಮಜಾ ಬರೋದು. ಆವಾಗ ನಮ್ಮ ಆಪೋನೆಂಟ್ಸ್ಗೆಲ್ಲ ಏನಾಗುತ್ತೆ, ವೀಕ್ ಆಗಿದ್ದಾರೆ ಅನ್ನಿಸ್ತದೆ. ವೀಕ್ ಆದಾಗ ಸೈಲೆಂಟಾಗಿ ಹೊಡಿಬೇಕು. ಹುಲಿ ಸಾರಿ ಸಿಂಹ ಸೈಲೆಂಟ್ ಆಗಿದೆ ಅಂದರೆ ಏನೋ ಒಂದು ಮಾಡೋಕ್ಕೆ ಸ್ಕೆಚ್ ಹಾಕಿದ್ದಾರೆ ಅಂತಾನೆ. So thank you sir. Next ಮ್ಯಾಚಲ್ಲಿ ನೋಡೋಣ. ಖಂಡಿತ ಈ ವರ್ಷ ಕಪ್ ನಮ್ಮದೇ.
ಈ ವರ್ಷ ಸರ್, ಕಳೆದ ಬಾರಿಗೆ ನೋಡಿದ್ರು 17 ಸೀಸನ್ ನೋಡಿದ್ರು 18ನೇ ಸೀಸನ್ ಏನು ವಿಶೇಷತೆ ಇದೆ, ಯಾವ ಥರ ವಿಶೇಷತೆ ಇದೆ RCBಲಿ?
ಈ ಫಸ್ಟು ಸ್ಟಾರ್ಟಿಂಗ್ ಓಪನಿಂಗಿಂದ ಖುಷಿಯಾಗೇ ಇತ್ತು ಮ್ಯಾಚು. ಒಳ್ಳೆ ಹೊಸ ಪ್ಲೇಯರ್ಸ್ ಎಲ್ಲ ತಗೊಬಂದವ್ರೆ, ನಮ್ಮ ಕರ್ನಾಟಕ ಮಣ್ಣಲ್ಲಿ ಹುಟ್ಟಿರೋ ಪ್ಲೇಯರ್ಸ್ನ ತಗೊಬಂದವ್ರೆ. ಅವ್ರು ಈ ಕಿತ ಕಪ್ ಹೊಡೆದು ಕೊಡ್ತಾರೆ ಅಂತ ನಂಬಿಕೆ ಇದೆ. ಅದನ್ನೇ ನಾವು ನಂಬೋಣ. ಈ ವರ್ಷ ಕಪ್ ನಮ್ಮದೇ.
ಕಳೆದ ಬಾರಿ ಒಂದು ಕೂಗಿತ್ತು, ನೆಕ್ಸ್ಟ್ ಟೈಮ್ RCBಗೆ KL Rahul ಬರಬೇಕು ಅಂತ.
ಬರ್ತಾರೆ ಸರ್, ಖಂಡಿತ ಬಂದೇ ಬರ್ತಾರೆ. ನಾವು ಅದನ್ನೇ ದೇವ್ರ ಹತ್ರ ಬೇಡ್ಕೊತ ಇದೀವಿ. ಈ 18 ವರ್ಷದಲ್ಲಿ ಯಾರು ಈ ರಾವಣ ಕ್ಯಾರೆಕ್ಟರ್ ಮಾಡಿಲ್ಲ. ಈ ವರ್ಷ ನಾವು ಮಾಡಿದ್ದೀವಿ. ಮುಂದೆಗೆ ಯಾರು ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ಇದು ಸಕ್ಸಸ್ ಆಗಲಿ, RCB cup ಸಿಗಲಿ. Thank you sir. Jai RCB. Night shift ಕೆಲಸ, ಟೈಮ್ ಇರಲ್ಲ. ಸಿಗೋ ಟೈಮಲ್ಲಿ ಡೇನಲ್ಲಿ 1 or 2 hours friends ಎಲ್ಲ ಮಿಂಗಲ್ ಆಗಿ ನಾವು ಮಾಡ್ತಾ ಇದ್ವಿ. ಸೊ ಅದು ಫೈನಲ್ ಆಗಿ ಔಟ್ಪುಟ್ ಇವತ್ತು ರೆಡಿ ಆಯಿತು. ಇಲ್ಲಾಂದ್ರೆ ನಾವು ಚೆನ್ನೈಗೆ ಹೋಗ್ಬೇಕಾಗಿತ್ತು ಚೇಪಾಕಮ್ಗೆ, ಬಟ್ ಆಗಲಿಲ್ಲ, ಟೈಮ್ ಸಿಗಲಿಲ್ಲ. ಸೊ ಇವತ್ತು ಸಿಕ್ಕಿದೆ ಟೈಮು. ಸೊ ಅದಕ್ಕೆ ಬಂದು ಪಾರ್ಟಿಸಿಪೇಟ್ ಮಾಡಿದ್ದೀವಿ ಸರ್. ಇದರಿಂದ ನಿಮ್ಗೆ ಏನು ಖುಷಿ ಆಗಿದೆ ರಾವಣ ಕ್ಯಾರೆಕ್ಟ್ರಿಂದ?
ತುಂಬಾ ಖುಷಿಯಾಗಿದೆ. ಹಂಗಂದ್ರೆ ನೋಡಿ, ಎಲ್ಲಾ ಪ್ಲೇಯರ್ಸ್ ಒಂದೇ ಒಬ್ಬ ವ್ಯಕ್ತಿತ್ವ ತಲೆ ಮೇಲೆ ಕೂತಂಗೆ ಕೂರ್ಸ್ಕೊಂಡು ಮೆರೆಯೋ ತರ ಇದೆ, ಹಂಗಂತ ಖುಷಿ ಆಯ್ತು.
ಹೌದು ಸರ್, ರಾವಣ ಅಂದ್ರೆ ಒಂಥರ ಗೆತ್ತು, ಖಡಕ್ಕಾಗಿರ್ಬೇಕಲ್ಲ, ಅದರಿಂದಾನೆ ನಮ್ಮ RCB players ಎಲ್ಲರೂ ರಾವಣರಿಗೆ ಹೋಲಿಸ್ತೀವಿ.
ರಾವಣಿಗೆ ಹೋಲಿಸ್ತೀರಾ?
ಹೌದು.
ಓಕೆ ಸರ್, ಒಂದು.